ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಗಳನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ, ಹಾಗೆ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಆಲೋಚನೆಗಳು ಆಗಿರ್ಬೋದು, ಇಲ್ಲ ಭಯ ಆಗಿರ್ಬೋದು, ಆತಂಕ ಆಗಿರ್ಬೋದು, ಅಂದರೆ ಕೆಲವರ ಒಂದು ವಿಚಾರದಲ್ಲಿ ಹೇಗಿದೆ ಅಂದರೆ ನೀವು ವಿಚಾರ ಮಾಡ್ತಾ ಇದ್ದೀರಾ ಈ ಸಂದರ್ಭದಲ್ಲಿ, ಅಂದರೆ ಈ ಗ್ರಹಣದ ನಂತರ ಯಾವೆಲ್ಲ ರೀತಿಯ ಒಂದು ಪ್ರಭಾವಗಳು ನಮ್ಮ ಮೇಲೆ ಬೀರ್ತವೆ ಅಂತ ಹೇಳಿ ಕೆಲವರು ಯೋಚಿಸ್ತಾ ಇದ್ದೀರಲ್ಲ, ಅದಕ್ಕೆ ಯಾವ ರೀತಿಯ ಒಂದು ತಿರುವು, ಒಂದು ಮಾರ್ಗದರ್ಶನ, ಒಂದು ಗೈಡೆನ್ಸ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಈ ಸಮಯದ ಎನರ್ಜಿಯ ಪ್ರಕಾರ ಸಿಗತ್ತೆ. ಹಾಗೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ, ಅಂದರೆ ಈ ರೀಡಿಂಗ್ನ ಸಂಪರ್ಕಕ್ಕೆ ಬರ್ತೀರಾ, ಅದೇ ರೀತಿಯ ಒಂದು ಸಕಾರಾತ್ಮಕ ಎನರ್ಜಿ ನಿಮ್ಮಲ್ಲಿ ಒಂದು ಫೀಲ್ ಆಗುತ್ತೆ. ಹಾಗೆ ಅಂದರೆ ನಿಮ್ಮ ಕನೆಕ್ಟಿವ್ ಎನರ್ಜಿ ಆಗಿರುತ್ತೆ ಅದು. ಅದರ ಪ್ರಕಾರ ನೀವು ಕೆಲವು ಬ್ಲೆಸ್ಸಿಂಗ್ಗಳನ್ನು ಸ್ವೀಕಾರ ಮಾಡ್ಬೋದು, ಹಾಗೆ ಕೆಲವು ಒಂದು ಪರಿವರ್ತನೆಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ಬೋದು, ಹಾಗೆ ಕೆಲವೊಂದು ಉದ್ದೇಶಗಳಲ್ಲಿ ಒಂದು ಪರಿವರ್ತನೆಯನ್ನು ತಂದುಕೊಂಡು ನೀವು ಮುಂದೆ ಹೋಗಲಿಕ್ಕೆ, ದಾರಿಯನ್ನು ಕಂಡುಕೊಳ್ಳಿಕ್ಕೆ ಈ ರೀತಿಯ ಒಂದು ಸಂಪರ್ಕ, ಅಂದರೆ ದೈವದ ಸಂಪರ್ಕ ಆಗಿರ್ಬೋದು, ನೀವು ನಂಬಿದ ಒಂದು ವಿಶ್ವಾಸವಿಟ್ಟ ಗುರುವಿನ ಸಂಪರ್ಕದ ಅಗತ್ಯ ಈ ಸಮಯದಲ್ಲಿ ನಿಮಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಒಂದು ಮಾರ್ಗದರ್ಶನದ ಅವಶ್ಯಕತೆ ನಿಮಗಿದೆ. ಅದೇ ಇಲ್ಲಿ ಮೊದಲನೇದಾಗಿ ಬಾಬಾರವರ ಒಂದು ಸಂದೇಶ ಯಾವ ರೀತಿ ನಿಮಗೆ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ ಅಂದರೆ ಸಾಯಿ ಕೃಪೆ. ಅಂದರೆ ಈ ಸಮಯದಲ್ಲಿ ನೀವು ಆ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ ಅಂದರೆ ಅವರ ಕೃಪೆ ನಿಮ್ಮ ಮೇಲಿದೆ ಅನ್ನೋ ರೀತಿಯಲ್ಲಿ ಮೊದಲನೇದಾಗಿ ನಿಮಗೆ ಇಲ್ಲೊಂದು ಬ್ಲೆಸ್ಸಿಂಗ್ ಸಂದೇಶ ಸಿಗ್ತದೆ. ಎರಡನೇದಾಗಿ ನಿಮ್ಮ ಜೀವನದಲ್ಲಿ ಒಂದು ಪರ್ಸನಲ್ ಗ್ರೋತ್ ಆಗುತ್ತೆ. ಅಂದರೆ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಒಂದು ಮಹತ್ತರವಾದ ಬದಲಾವಣೆ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ತುಂಬಾ ಆಶ್ಚರ್ಯಪಡಿಸುತ್ತೆ, ಹಾಗೆ ನಿಮಗೆ ಸಂತೋಷ ತಂದುಕೊಡುತ್ತೆ. ಹಾಗೆ ನನ್ನ ಜೀವನದಲ್ಲಿ ಈ ರೀತಿ ಒಂದು ವೈಯಕ್ತಿಕ ಸಮಸ್ಯೆ ಪರಿಹಾರ ಆಗೋದೇ ಇಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ರಿ, ಅಂಥ ಒಂದು ಪರಿಸ್ಥಿತಿಯಿಂದ, ಅಂಥ ಒಂದು ಸಮಸ್ಯೆಯಿಂದ ನೀವು ಹೊರಗೆ ಬರ್ತೀರಾ. ಇದು ಒಂದು ದೈವ ಕೃಪೆ, ಅಂದರೆ ಗುರುವಿನ ಕೃಪೆ. ಗುರುವಿನಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯ. ಅದನ್ನೇ ಇಲ್ಲಿ ಸಾಧ್ಯ ಮಾಡಿಕೊಡ್ತಾರೆ. ಅಂದರೆ ನಿಮ್ಮ ಒಂದು ಶರಣಾಗತಿಯ ಭಾವ, ಸಮರ್ಪಣಾ ಭಾವ, ನಿಮ್ಮ ಒಂದು ಶ್ರದ್ಧೆಗೆ ಇಲ್ಲಿ ಗುರುವು ಒಲ್ದಿದ್ದಾರೆ, ಅವರ ಕೃಪೆಯನ್ನು ನಿಮ್ಮ ಮೇಲೆ ತೋರಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬಂದಿದೆ. ಅದಕ್ಕೋಸ್ಕರನೇ ಕೆಲವರಲ್ಲಿ ಈಗಾಗಲೇ ಪರಿವರ್ತನೆ ಆಗಿದೆ, ಅದರ ಸಂತೋಷ ನಿಮಗಿದೆ, ಇನ್ನೂ ಒಂದು ಹೆಚ್ಚಿನ ಮಟ್ಟದಲ್ಲಿ ಗುರುವಿನಲ್ಲಿ ಶರಣಾಗಿದ್ದೀರಾ. ಇನ್ನೂ ಸ್ವಲ್ಪ ಜನರಲ್ಲಿ ಪರಿವರ್ತನೆ, ಅಂದರೆ ಒಂದು ವೈಯಕ್ತಿಕ ವಿಚಾರಗಳಲ್ಲಿ, ಸಂಬಂಧಗಳಲ್ಲಿ ಪರಿವರ್ತನೆ ಆಗಬೇಕು ಅಂತೇಳಿ ನಿಮ್ಮ ಪ್ರಾರ್ಥನೆ ಇದೆ. ಖಂಡಿತವಾಗಿಯೂ ಒಂದು ವಿಶ್ವಾಸ ಇರಬೇಕು, ಸ್ವಲ್ಪ ಶ್ರಮ ಕೂಡ ಇರಬೇಕು. ಅಂದರೆ ಈಗ ನಾವು ಬೇಡಿದ್ದೀವಿ ಅಂದರೆ ತಕ್ಷಣವೇ ಫಲ ಸಿಗೋದಿಲ್ಲ. ಹಾಗೆ ಸಿಗಬೇಕು ಅಂದರೆ ಆ ಗುರುವಿನ ಸಾನ್ನಿಧ್ಯಕ್ಕೆ ನಾವು ಬಹಳನೇ ಒಂದು ಪ್ರಬಲವಾದ ಒಂದು ಪ್ರಾರ್ಥನೆಯೊಂದಿಗೆ ನಾವು ಶರಣಾಗಿರಬೇಕು. ಹಾಗಾಗಿ ಇಲ್ಲಿ ಸ್ವಲ್ಪ ಶ್ರಮ ಪಡಬೇಕು. ಅಂದರೆ ಒಂದು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಒಂದು ಒಳ್ಳೆಯ ಸೇವೆಯ ಉದ್ದೇಶ ಆಗಿರ್ಬೋದು, ಕರ್ಮದ ಉದ್ದೇಶಗಳನ್ನು ನೀವು ಗುರುವಿನ ಉಪದೇಶಗಳ ಜೊತೆ ಜೋಡಿಸ್ತಾ ಹೋದಾಗ ಆ ರೀತಿಯ ತಿರುವು ನಿಮಗೆ ಬೇಗ ಸಿಗುತ್ತೆ. ಆಗಲ್ಲ ಅಂತಲ್ಲ, ಆದರೆ ಗುರುವು ಮೊದಲು ಶಿಕ್ಷಣ ಕೊಡ್ತಾರೆ, ನಂತರ ಪರೀಕ್ಷೆಗಳನ್ನು ಕೊಡ್ತಾರೆ, ನಂತರ ಅವರು ನಿಮ್ಮ ಜೀವನದಲ್ಲಿ ನಿಮ್ಗೆ ಏನು ಬೇಕೋ ಎಲ್ಲ ರೀತಿಯ ಯೋಜನೆಗಳಿಗೆ ಸ್ಪಂದಿಸ್ತಾರೆ. ಅಂದರೆ ನಿಮ್ಮ ಮನಸ್ಸಿನ ಉದ್ದೇಶ ಯಾವುದನ್ನು ಪಡ್ಕೊಳ್ಬೇಕು ಅಂತ ಇದೆ, ಅದರ ಉದ್ದೇಶ ಹೇಗಿದೆ, ಎಲ್ಲವನ್ನ ಅಳೆದು ತೂಗಿ ನಿಮ್ಮ ಜೊತೆ ಅವರು ಸಂಪರ್ಕಕ್ಕೆ ಬರ್ತಾರೆ. ಅಂದರೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಪರಿವರ್ತನೆ ಬೇಕು ಅಂತೇಳಿ ಹಂಬಲಿಸಿ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸದೊಂದಿಗೆ ಯಾಚನೆ ಮಾಡ್ತಾ ಶರಣಾಗಿದ್ದರೆ ಅದಕ್ಕೆ ತಕ್ಕ ಹಾಗೆ ವೈಯಕ್ತಿಕ ವಿಚಾರಗಳಲ್ಲಿ ನೀವು ಗ್ರೋತನ್ನು ಕಾಣ್ತೀರಾ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ದಿವ್ಯವಾದ ಮೆಸೇಜೇ ಸಿಗ್ತದೆ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ಸೆಲೆಬ್ರೇಷನ್ ಮಾಡುವ ಅವಕಾಶಗಳು ನಿಮಗೆ ಹತ್ತಿರವಾಗ್ತಾ ಇದ್ದಾವೆ. ಅಂದರೆ ಒಂದು ಗುಡ್ ನ್ಯೂಸ್ ಬರ್ತದೆ, ಅಂದರೆ ಒಂದು ಗುಡ್ ಟೈಮನ್ನು ಸೆಲೆಬ್ರೇಷನ್ ಮಾಡ್ತೀರಾ. ಅಂದರೆ ಕೆಲವರ ಎನರ್ಜಿಯ ಪ್ರಕಾರ ಒಂದು ಬಲೆಯಿಂದ ಹೊರಗೆ ಬಂದಿದ್ದೀರಾ. ಅಂದರೆ ಒಂದು ನಕಾರಾತ್ಮಕ ವಿಚಾರಗಳ ಬಲೆ ಆಗಿರ್ಬೋದು, ಕೆಲವು ಕೆಟ್ಟ ಜನರ ಬಲೆ ಆಗಿರ್ಬೋದು, ಒಟ್ಟಾರೆಯಾಗಿ ಅಂಥವರಿಂದ ನೀವು ಸಂಪರ್ಕವನ್ನು ಕಳೆದುಕೊಂಡಿದ್ದೀರಾ. ಅದು ಮನಃಪೂರ್ವಕವಾಗಿ ನಿಮ್ಮಲ್ಲಿ ಒಂದು ಪರಿವರ್ತನೆಯನ್ನು ತರೋದ್ರ ಮೂಲಕ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಬೆಳವಣಿಗೆಗೆ ದಾರಿ ಮಾಡಿಕೊಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಈ ಸಮಯದಲ್ಲಿ ನೀವು ಯೋಚಿಸ್ತಾ ಇದ್ದೀರಾ, ಅಂದರೆ ಈ ಗ್ರಹಣದ ನಂತರ ಅಂದರೆ ಒಂದು ಇಷ್ಟು ವಿಚಾರಗಳು ನಿಮಗೆ ಭಯಗೊಳಿಸಿದ್ದಾವೆ. ಅಂದರೆ ನನ್ನ ರಾಶಿಯಲ್ಲಿ ಶನಿ 7.5 ವರ್ಷ ಇರ್ತಾರೆ, ಹಾಗಾದರೆ ನಾನು ಇನ್ನಷ್ಟು ಕಷ್ಟಗಳಿಗೆ ಗುರಿಯಾಗ್ತೀನಾ ಅಂತ ಹೇಳಿ ಇಲ್ಲಿ ಭಯಪಡುವ ಅವಶ್ಯಕತೆ ಇಲ್ಲ. ನಿಮ್ಮ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿದಾಗ ಅದಕ್ಕೆ ತಕ್ಕ ಹಾಗೆ ಅವರ ಆಶೀರ್ವಾದ, ಆ ಗ್ರಹದ ಆಶೀರ್ವಾದ ನಿಮ್ಮ ಜೊತೆ ಪ್ರಬಲವಾದ ಪರಿವರ್ತನೆಗೆ ಸಂಪರ್ಕಕ್ಕೆ ಒಳಗಾಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ಗ್ರಹಣದ ನಂತರ ನನ್ನ ಜೀವನದಲ್ಲಿ ಏರುಪೇರಾಗುತ್ತೆ, ಇಲ್ಲ ಯಾರದ್ದೋ ಒಂದು ಜ್ಯೋತಿಷ್ಯವನ್ನು ನೋಡಿರ್ತೀರಾ, ಇಲ್ಲ ಇನ್ಯಾವುದೋ ರೀತಿಲಿ ಒಂದು ವಿಚಾರ ನಿಮ್ಮ ಮನಸ್ಸಿಗೆ ಮುಟ್ಟಿರುತ್ತೆ, ಆಗ ಅದ್ರ ಬಗ್ಗೆನೇ ನೀವು ಬಹಳ ಒತ್ತು ಕೊಡ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಆ ರೀತಿ ಒತ್ತು ಕೊಡೋದು ಬೇಡ. ನಿಮ್ಮ ಕರ್ಮಗಳ ಬಗ್ಗೆ ನೀವು ಒಂದು ಪರಿಪೂರ್ಣವಾದ ಅರ್ಥವನ್ನು ಕಂಡುಕೊಂಡು ವಾಸ್ತವವಾಗಿ ಅದರ ಜೊತೆ ನೀವು ಯಾವ ರೀತಿ ಕಮ್ಯುನಿಕೇಟ್ ಆಗ್ತಾ ಹೋಗ್ತೀರೋ ಅದೇ ರೀತಿಯ ತಿರುವುಗಳನ್ನು ತಗೊಳುತ್ತೆ ನಿಮ್ಮ ಜೀವನ ಭವಿಷ್ಯ. ಹಾಗಾಗಿ ಇಲ್ಲಿ ನೀವು ಯಾವ ವಿಚಾರಗಳಿಗೂ ಹೆದರೋದು ಬೇಡ, ಭಯ ಪಡೋದು ಬೇಡ. ಯಾವ ಗ್ರಹಗಳೇ ಆಗಿರ್ಬೋದು, ಯಾವ ಶಕ್ತಿಗಳೇ ಆಗಿರ್ಬೋದು, ಯಾವ ಊರ್ಜೆಗಳೇ ಆಗಿರ್ಬೋದು, ನೀವು ಒಂದು ದೈವಾರಾಧನೆ ಮಾಡ್ತಾ ಇದ್ದೀರಾ, ಗುರುವಿನಲ್ಲಿ ಸಮರ್ಪಣೆಯಾಗಿದ್ದೀರಾ ಅಂದರೆ ಅವೆಲ್ಲವೂ ಒಂದು ರೀತಿಯಲ್ಲಿ ನಿಮಗೆ ಸಕಾರಾತ್ಮಕವಾಗಿ ಕನ್ವರ್ಟ್ ಆಗ್ತವೆ. ಅಂದರೆ ಯಾವುದೂ ಕೂಡ ನಿಮಗೆ ಶಿಕ್ಷೆ ಕೊಡಲಿಕ್ಕೆ ಬರೋದಿಲ್ಲ. ಯಾವುದೇ ರೀತಿ ಒಂದು ಗ್ರಹಗತಿಗಳಾಗಿರ್ಬೋದು, ಕರ್ಮಗಳಾಗಿರ್ಬೋದು, ಈ ಸಮಯದಲ್ಲಿ ಅಂದರೆ ಮನುಷ್ಯರು ಹೇಗೆ ದ್ವೇಷ ಸಾಧಿಸ್ತಾರಲ್ಲ ಇನ್ನೊಬ್ಬರ ಬಗ್ಗೆ, ಆ ರೀತಿ ನಿಮಗೆ ದ್ವೇಷ ಸಾಧಿಸಬೇಕು, ನಿಮ್ಮನ್ನು ಶಿಕ್ಷಿಸಬೇಕು ಅಂತ ಹೇಳಿ ಬರೋದಿಲ್ಲ. ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಪರಿವರ್ತನೆಯನ್ನು ತರಲಿಕ್ಕೆ, ಕೆಲವು ಪಾಠಗಳನ್ನು ಕಲಿಸ್ಲಿಕ್ಕೆ, ಹಾಗೆ ನೀವೊಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಅರಸಿ ಹೋಗಬೇಕು, ಆ ರೀತಿ ಮನ ಪರಿವರ್ತನೆ ಮಾಡಲಿಕ್ಕೆ ಬರ್ತವೆ. ಹಾಗಾಗಿ ಶನಿದೇವರು ಸಾಡೆ ಸಾತಿಯ ಮೂಲಕ ಅಂದರೆ 7.5 ವರ್ಷ ನಿಮ್ಮ ಜಾತಕದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ನೀವು ಖುಷಿ ಪಡಬೇಕು. ಅಂದರೆ ಇಲ್ಲಿ ಭಯ ಪಡೋದಕ್ಕಿಂತ ಭಯಪಟ್ಟು ಸಾಧನೆ ಮಾಡೋದು ಏನೂ ಇಲ್ಲ. ಕುಗ್ಗೋಗ್ಬಿಡ್ತೀರ, ದುರ್ಬಲತೆಗೆ ಜಾರು ಬಿಡ್ತೀರ, ಯಾರೋ ಏನೋ ಹೇಳ್ತಾರೆ, ಭಯ ಬೀಳಿಸ್ತಾ ಇದ್ದಾರೆ ಅಂತೇಳಿ ಈ ಸಮಯದಲ್ಲಿ ನೀವು ಹೆದರ್ತಾ ಇದ್ದೀರ. ಆದರೆ ಆ ಭಯವನ್ನು ಬಿಟ್ಟು ಅವರನ್ನು ಪ್ರೀತಿಸಿ, ಆರಾಧಿಸಿ, ಗೌರವಿಸಿ, ಅವರಿಗೆ ಇಷ್ಟ ಆಗುವಂಥ ಕೆಲಸ ಮಾಡಿದಾಗ ಅವ್ರು ಯಾಕೆ ನಿಮ್ಮ ಮೇಲೆ ಕೋಪಗೊಳ್ತಾರೆ? ಯೋಚಿಸಬೇಕಾದ ವಿಚಾರ ಅಲ್ವಾ? ಈ ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ಕೆಲವರು ಭಯಭೀತರಾಗಿದ್ದಾರೆ, ಈ ರೀತಿ ಗ್ರಹಣದ ನಂತರ ನನ್ನ ಮೇಲೆ ಈ ರೀತಿ ಪ್ರಭಾವ ಬೀರ್ತಾ ಇದೆ ಅಂತೇಳಿ. ಹಾಗಾಗಿ ಹೆದರೋ ಅವಶ್ಯಕತೆ ಇಲ್ಲ. ಅಂದರೆ ನಿಮ್ಮ ತಂದೆ ತಾಯಿಗೆ ಇಷ್ಟ ಆಗೋ ರೀತಿಲಿ ನೀವು ನಡ್ಕೊಂಡಾಗ, ಇಲ್ಲ ನೀವು ಯಾವುದೋ ಒಂದು ವಿಚಾರದಲ್ಲಿ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿ ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ತಕ್ಕ ಹಾಗೆ ಒಂದು ನಿಷ್ಠೆಯಿಂದ, ಒಂದು ಪ್ರಾಮಾಣಿಕತ್ವದಿಂದ ಕೆಲಸ ಮಾಡಿದಾಗ ಅವರು ನಿಮ್ಮ ಮೇಲೆ ಯಾವುದೇ ರೀತಿ ಅನುಮಾನನೂ ಪಡೋದಿಲ್ಲ, ಹಾಗೆ ಕೋಪನೂ ಮಾಡ್ಕೊಳ್ಳೋದಿಲ್ಲ, ಇನ್ನೂ ನಿಮ್ಮ ಬಗ್ಗೆ ಪ್ರಸನ್ನರಾಗ್ತಾರೆ. ಅದೇ ರೀತಿ ರಾಹು ದಶೆ ನಡೀತಾ ಇದೆ, ಏನಾಗ್ಬಿಡುತ್ತೆ ಏನೋ, ಇಲ್ಲ ಶನಿ ದಶೆ ಶುರುವಾಗಿದೆ, ಏನಾಗುತ್ತೆ ಏನೋ ಅನ್ನೋ ರೀತಿಲಿ ಹೆದರೋದಕ್ಕಿಂತ ಆ ಗ್ರಹಗಳಿಗೆ ತೃಪ್ತಿ ನೀಡುವಂಥ, ಅಂದರೆ ಅವರ ಪ್ರಸನ್ನತೆಗೆ ಕಾರಣವಾಗುವಂಥ ಒಂದು ಕಾರ್ಯವನ್ನು ಮಾಡಿದಾಗ, ಕೆಲಸಗಳಲ್ಲಿ ನೀವು ಮುಂದುವರೆದಾಗ, ಕರ್ಮದ ಉದ್ದೇಶವನ್ನು ಹೊಂದಿದಾಗ, ಅಂದರೆ ಶನಿದೇವರು ಶಿಸ್ತುಬದ್ದಿನ ದೇವರು, ಹಾಗೆ ಅವರು ಕರ್ಮದ ದೇವತೆಯಾಗಿದ್ದಾರೆ. ಹಾಗಾಗಿ ನಿಮ್ಮ ಕರ್ಮಗಳ ಉದ್ದೇಶವನ್ನು ನೀವು ಎಷ್ಟು ಸ್ವಚ್ಛವಾಗಿ ಇಟ್ಕೊಳ್ತೀರೋ, ಹಾಗೆ ಮನಸ್ಸನ್ನು ಕೂಡ ಎಷ್ಟು ಸ್ವಚ್ಛವಾಗಿ ಶುದ್ಧವಾಗಿ ಇಟ್ಕೊಂಡು ನೀವು ಮುಂದೆ ಹೋಗಲಿಕ್ಕೆ ಪ್ರಯತ್ನ ಪಡ್ತೀರೋ ಅವರು ನಿಮಗೆ ಬೆಂಬಲ ಕೊಡ್ತಾರೆ. ಅಂದರೆ ಕಾಡೋದಕ್ಕಿಂತ ಕಾಯೋ ಕೆಲಸವನ್ನು ಮಾಡ್ತಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವೊಂದು ವಿಚಾರಗಳಲ್ಲಿ ಒಂದು ಅಧ್ಯಾಯದ ತಿರುವು ನಿಮ್ಮ ಜೀವನದಲ್ಲಿ ಶುರುವಾಗಲಿದೆ. ಹಾಗಾಗಿ ಸ್ವಲ್ಪ ಮೌನವಾಗಿರಬೇಕು. ಅಂದರೆ ನಿಮ್ಮ ಈ ಸಮಯದ ಒಂದು ಮೌನ ಏನಿದೆಯಲ್ಲ ಕೆಲವು ವಿಚಾರಗಳಲ್ಲಿ, ಅದು ಸಾವಿರ ಪ್ರಶ್ನೆಗಳಿಗೆ ಉತ್ತರವನ್ನು ತಾನಾಗಿಯೇ ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ನಿಮ್ಮ ಗೌರವ ಆಗಿರ್ಬೋದು, ನಿಮ್ಮ ಸ್ಥಾನಮಾನ ಆಗಿರ್ಬೋದು, ತನ್ನದೇ ಆದ ಒಂದು ರೀತಿಯಲ್ಲಿ ನಿಮ್ಮನ್ನು ಬಂದು ಸೇರುತ್ತೆ. ಹಾಗಾಗಿ ಇಲ್ಲಿ ನೀವು ಕೋಪಗೊಂಡಾಗಿರ್ಬೋದು, ಇಲ್ಲ ದ್ವೇಷ ಸಾಧಿಸಿ, ಇಲ್ಲ ಯಾವುದೋ ರೀತಿಯಲ್ಲಿ ಅದನ್ನು ಕಿತ್ಕೊಳ್ಳೋದಕ್ಕಿಂತ ಅದಾಗಿ ಬರುವ ದಾರಿಯನ್ನು ಕಂಡುಕೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಸ್ವಲ್ಪ ಮೌನಕ್ಕೆ ಶರಣಾಗಬೇಕು. ಯಾರೋ ಏನೋ ನಿಮ್ಮ ಬಗ್ಗೆ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ, ಯೋಚಿಸ್ತಾ ಇದ್ದಾರೆ, ಯೋಜಿಸ್ತಾ ಇದ್ದಾರೆ ಅಂದರೆ ಅವೆಲ್ಲವನ್ನ ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಬೇಕು. ಇದೇ ಪ್ರಮುಖವಾದ ಒಂದು ಒಳ್ಳೆಯ ಉತ್ತಮವಾದ ದಾರಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಅವ್ರಿಗೆ ಏನಾದರೂ ಮಾಡೋಕ್ಕೋದ್ರೆ ಅವರು ಏನೀಗ ನಿಮಗೆ ಬಯಸ್ತಾ ಇದ್ದಾರಲ್ಲ ಅದನ್ನೇ ನೀವು ಅವ್ರ ಬಗ್ಗೆನೂ ಬಯಸಬೇಕಾಗತ್ತೆ. ಅಲ್ಲಿಗೆ ಏನಾಗುತ್ತೆ, ಅವ್ರು ಮಾಡ್ತಾ ಇರೋ ತಪ್ಪನ್ನೇ ನೀವು ಮಾಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ಆ ವಿಚಾರಗಳನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ, ನೀವು ನಂಬಿದ ದೇವರುಗಳಲ್ಲಿ ಆ ವಿಚಾರಗಳನ್ನು ಸಮರ್ಪಣೆ ಮಾಡಿ ನೀವು ಮುಂದೆ ಹೋಗ್ತಾ ಇದ್ದೀರಲ್ಲ ಈ ಸಮಯದಲ್ಲಿ ಮೌನವಾಗಿ, ಅದೇ ತೀರ್ಮಾನ ಸರಿಯಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾರಿಗೆ ಯಾವ ರೀತಿ ಯಾವ ಸಮಯದಲ್ಲಿ ಅದು ತಿರುಗುಬಾಣವಾಗಿ ಹೋಗಿ ತಲುಪಬೇಕೋ ಅದನ್ನು ಆ ಗುರು ಮಾಡ್ತಾರೆ. ನೀವು ನಂಬಿದ ದೈವಶಕ್ತಿಗಳು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮಗೆ ಒಂದು ಬಹುದೊಡ್ಡ ಗ್ರೋತ್ ಆಗಲಿಕ್ಕೆ ಶುರುವಾಗಿದೆ. ಅಂದರೆ ಇಷ್ಟು ದಿನ ನಿಮಗೆ ಸಮಯ ಇರಲಿಲ್ಲ, ಇಲ್ಲ ನಾನು ತುಂಬ ಖಾಲಿ ಕೂತ್ಕೊಂಡಿದ್ದೆ, ಈ ರೀತಿಯೆಲ್ಲ ನೀವು ನಿಮ್ಮನ್ನೇ ಹೀಯಾಳಿಸ್ಕೊಳ್ತಾ ಇದ್ರಿ. ಆದರೆ ಈ ಸಮಯದಲ್ಲಿ ನಿಮ್ಮ ಸಮಯ ಯಾವ ರೀತಿ ನಿಮ್ಮ ಕೈ ಹಿಡಿದಿದೆ ಅಂದರೆ ನಿಮಗೀಗ ಸಮಯ ಇಲ್ಲ, ಅಂದರೆ ನೀವು ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀರಾ ಅನ್ನೋ ರೀತಿಲಿ. ಅಂದರೆ ನಿಮ್ಮ ಕೆಲಸಗಳಲ್ಲಾಗಿರ್ಬೋದು, ಒಂದು ಉತ್ತಮ ಕಾರ್ಯಗಳಲ್ಲಾಗಿರ್ಬೋದು, ಇಲ್ಲ ನಿಮ್ಮನ್ನು ನೀವು ಒಂದು ಪರಿವರ್ತನೆ ಮಾಡಿಕೊಂಡು ತಗೊಂಡು ಹೋಗ್ತಾ ಇರೋ ವಿಚಾರಗಳಲ್ಲಿ ನೀವು ಬ್ಯುಸಿಯಾಗಿದ್ದೀರಾ, ಅಷ್ಟೊಂದು ಪರಿವರ್ತನೆ ಸಿಕ್ಕಿದ್ದೀರಾ. ಈಗ ನಿಮ್ಮಲ್ಲಿರುವ ಒಂದು ನಿರುತ್ಸಾಹ ಕಡಿಮೆ ಆಗಿದೆ, ನಿರಾಸೆ ಕಡಿಮೆ ಆಗಿದೆ. ಹಾಗೆ ಜೀವನದಲ್ಲಿ ನಾನು ಏನಾದರೂ ಒಂದು ಒಳ್ಳೆಯದನ್ನು ಪಡ್ಕೊಳ್ತೀನಿ ಅನ್ನೋ ರೀತಿಲಿ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಈ ಸಮಯದಲ್ಲಿ ಶರಣಾಗಿದ್ದೀರಲ್ಲ, ಆ ಭಾವ, ಆ ಸಮರ್ಪಣಾ ಭಾವ ನಿಮ್ಮನ್ನು ಉತ್ತಮಗೊಳಿಸ್ತಾ ಇದೆ. ಹಾಗೆ ಉನ್ನತ ಮಾರ್ಗದ ದಾರಿಗಳನ್ನು ನಿಮಗೆ ತೆರೆದುಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಿದೆ. ಹಾಗಾಗಿ ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ. ಆ ಗುರುವು ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲವನ್ನು ಕೊಡಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಮಾಡಿದ್ದಾರೆ. ಅಂದರೆ ಅವರ ಒಂದು ಯೋಜನೆಯ ಭಾಗವಾಗಿಸಿದ್ದಾರೆ. ಈ ಸಮಯದಲ್ಲಿ ನೀವು ಧೃತಿಗೆಡೋದು ಬೇಡ, ಹಾಗೆ ಕೂಗಿ ಕುಸಿಯೋದು ಬೇಡ, ಹಾಗೆ ಯಾವುದಕ್ಕೂ ಹೆದರೋದು ಬೇಡ. ಇಲ್ಲಿ ಭಯ ಪಡದೆ ನೀವು ಒಳ್ಳೆಯ ಕರ್ಮದ ಕೆಲಸ ಕಾರ್ಯಗಳತ್ತ ನಿಮ್ಮ ಗಮನವನ್ನು ಹರಿಸಿದಾಗ ಖಂಡಿತವಾಗಿಯೂ ಆ ಒಳ್ಳೆಯ ಕರ್ಮದ ಉದ್ದೇಶ ನಿಮ್ಮನ್ನು ಉನ್ನತಗೊಳಿಸುತ್ತೆ. ಹಾಗೆ ಯಾವುದೇ ರೀತಿಯ ಒಂದು ದೋಷಗಳು ನಿಮ್ಮನ್ನು ಕಾಡದಂತೆ ರಕ್ಷಣೆ ಮಾಡುತ್ತೆ. ಯಾವುದೇ ರೀತಿ ಒಂದು ಬಲೆಗೆ ನೀವು ಸಿಕ್ಕಾಕೊಳ್ಳೋದಿಲ್ಲ. ಅಂದರೆ ಈ ಸಮಯದಲ್ಲಿ ನಿಮ್ಮನ್ನು ಮುಕ್ತಗೊಳಿಸ್ತಾ ಇದ್ದಾರೆ ಕೆಲವು ಕೆಟ್ಟ ಎನರ್ಜಿಗಳಿಂದ ಬಾಬಾರವರು. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಯಾವೆಲ್ಲ ಒಂದು ದೇವರಲ್ಲಿ ಶರಣಾಗಿದ್ರಲ್ಲ, ಒಂದು ಹರಕೆಯನ್ನು ಕಟ್ಕೊಂಡಿದ್ರಿ ಹಿಂದಿನ ದಿನಗಳಲ್ಲಿ, ಹಿಂದಿನ ವರ್ಷಗಳಲ್ಲಿ, ಅವುಗಳನ್ನು ತೀರಿಸುವಂಥ ಸಂದರ್ಭ ಕೂಡಿ ಬರ್ತದೆ. ಇನ್ನೇನು ಸ್ವಲ್ಪ ಮುಂದಿನ ದಿನಗಳಲ್ಲಿ, ಅಂದರೆ ಆ ಕೆಲಸ ಆದಮೇಲೆ ತಾನೇ ಹರಕೆ ತೀರಿಸೋದು. ಅಲ್ಲಿಗೆ ನೀವು ಅಂದ್ಕೊಂಡಿರೋ ಕೆಲಸದಲ್ಲಿ ನಿಮಗೆ ಫಲ ಸಿಗುತ್ತೆ. ಅದರ ಪ್ರಕಾರ ನೀವೊಂದು ಹರಕೆಯನ್ನು ತೀರಿಸುವ ಸಂದರ್ಭ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಬರುತ್ತೆ. ಒಂದು ಅಬಂಡೆನ್ಸ್ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ, ಒಂದು ಸಮೃದ್ಧಿ. ಅಂದರೆ ನೀವು ಯಾವೆಲ್ಲ ವಿಚಾರಗಳಲ್ಲಿ ಒಂದು ಪರಿವರ್ತನೆ ಬೇಕು ಅಂತೇಳಿ ಬಯಸಿದ್ರಲ್ಲ, ಅದೇ ವಿಚಾರದಲ್ಲಿ ಒಂದು ಸಮೃದ್ಧಿ ಅನ್ನೋದು ನಿಮ್ಮ ಕಡೆ ಆಕರ್ಷಣೆ ಆಗ್ತದೆ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ನಿಮಗಿದ್ದ ಒಂದಿಷ್ಟು ಗೊಂದಲಗಳು ನಿವಾರಣೆ ಆಗ್ತವೆ. ಹಾಗೆ ಸಹಾಯ ತಾನಾಗಿಯೇ ಒದಗಿ ಬರುತ್ತೆ. ಹಾಗೆ ಕೆಲವರಲ್ಲಿ ನೀವು ಯಾವ ರೀತಿ ಒಂದು ಒಳ್ಳೆಯ ಮನಸ್ಸನ್ನು ಇಟ್ಕೊಂಡು ಸಹಾಯದ ಯಾಚನೆ ಮಾಡಿದ್ರಲ್ಲ, ಅವರ ಮನಸ್ಸಿನ ಪ್ರಕಾರ ಅವರು ನಿಮಗೆ ಒಂದು ಒಳ್ಳೆಯ ಸಹಾಯ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಒಂದು ಮೆಸೇಜ್ ಸಿಗ್ತಾ ಇದೆ. ಅಂದರೆ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಸ್ವತಃ ನಿಮ್ಮ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಹುಡುಕ್ತಾ ಇದ್ದೀರಾ. ಅಂದರೆ ನಾನು ಯಾರು, ನಾನು ಏನು ಸಾಧಿಸಬೇಕು ಎಂಬ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿದೆ. ಇದು ನಿಮ್ಮ ಒಂದು ಆತ್ಮವಿಶ್ವಾಸದ ಜಾಗೃತಿ ಮೂಡಿಸುವ ಸಮಯವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಈಗಿನ ಸಮಯದ ಒಂದು ಮನಸ್ಥಿತಿಯ ಪ್ರಕಾರ ನಿಮ್ಮ ಹಳೆಯ ತಪ್ಪುಗಳನ್ನು ನೀವೇ ಕ್ಷಮಿಸ್ಕೊಂಡಿದ್ದೀರಾ. ಅಂದರೆ ನಿಮ್ಮನ್ನು ನೀವೀಗ ಒಂದು ಪ್ರೀತಿಸಲು, ಗೌರವಿಸಲು ಕಲ್ತ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ಒಂದು ದಿನನಿತ್ಯದ ಪ್ರಾರ್ಥನೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಒಂದು ಚಿಕ್ಕ ಚಿಕ್ಕ ಒಂದು ಒಳ್ಳೆಯ ಸೇವೆಗಳಾಗಿರ್ಬೋದು, ಗುರಿಗಳನ್ನು ನಿಮಗೆ ಮುಟ್ಟಿಸಲು ಸಾಧ್ಯ ಮಾಡಿಕೊಡ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ. ಅಂದರೆ ನೀವು ಇಷ್ಟಪಡ್ತಾ ಇರುವ ಗುರಿಯನ್ನು ಸೇರಿಸಲಿಕ್ಕೆ ದಾರಿಗಳನ್ನು ತೆರೆದುಕೊಳ್ಳುವಂತೆ ಮಾಡಿಕೊಡ್ತಾ ಇದ್ದಾವೆ. ನೀವು ಪೂರ್ಣವಾಗ್ತಾ ಇದ್ದೀರಾ ಈಗ. ಅಂದರೆ ನಿಮ್ಮ ಹೃದಯದಲ್ಲಿರುವ ಭಯ ದೂರವಾಗ್ತಾ ಇದೆ. ಅಂದರೆ ಒಂದು ಈ ವಿಶ್ವ ಶಕ್ತಿಯನ್ನು ನಿಮ್ಮ ಸಂಪರ್ಕಕ್ಕೆ ತಂದುಕೊಳ್ಳುವಂಥ ಅರ್ಹತೆಯನ್ನು, ಸಕ್ಷಮತೆಯನ್ನು ನೀವು ಪಡ್ಕೊಳ್ತಾ ಇದ್ದೀರಾ. ಅಂದರೆ ಒಂದು ನಿಮ್ಮ ಒಳ್ಳೆಯ ಬೆಳವಣಿಗೆಯ ಹೆಜ್ಜೆ, ಅಂದರೆ ಒಂದು ಒಳ್ಳೆಯ ಉದ್ದೇಶದ ಕರ್ಮದ ಒಂದು ಫಲ ಏನಿದೆಯಲ್ಲ, ಅದು ನಿಮ್ಮ ಜೀವನದಲ್ಲಿ ಯಾರೂ ತಡೆಯಲು ಸಾಧ್ಯವಿಲ್ಲದಂಥ ಒಂದು ಅಬಂಡೆನ್ಸನ್ನು ತುಂಬಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಹೆದರೋದು ಬೇಡ. ನಿಮ್ಮ ವೈಯಕ್ತಿಕ ಬೆಳವಣಿಗೆಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರೇರಣೆ ಅನ್ನೋದು ನಿಮ್ಮ ಆತ್ಮವಿಶ್ವಾಸದಿಂದ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಸ್ವಲ್ಪ ಶಾಂತಿ ಇರಲಿ, ಹಾಗೆ ಸಂಯಮ ಇರಲಿ. ಅದರ ಜೊತೆಗೆ ಯಾವ ನಿರ್ಧಾರಗಳನ್ನು ತಗೊಳ್ಬೇಕು ಅಂತ ಇದ್ರೋ ಅದ್ರ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ಚರ್ಚೆ ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದ ಎನರ್ಜಿಯ ಪ್ರಕಾರ ಇಲ್ಲಿ ನಿಮಗೆ ಗುರುವು ಈಗ ನಿಮಗೆ ಒಂದು ಧನ ಮತ್ತು ಧೈರ್ಯದ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅಂದರೆ ಸಂಪತ್ತು ಅಭಿವೃದ್ಧಿ ಆಗುವಂತೆ ಎಲ್ಲ ರೀತಿಯಲ್ಲೂ ಒಂದು ತಯಾರಿ ನಿಮ್ಮ ಜೀವನದಲ್ಲಿ ನೀವು ನಡೆಸ್ತಾ ಇದ್ದೀರಾ. ಅದಕ್ಕೆ ಗುರುವಿನ ಬಲ ಈ ಸಮಯದಲ್ಲಿ ಸಂಪೂರ್ಣವಾಗಿ ಸಿಗ್ತಾ ಇದೆ ಎನ್ನುವ ಸೂಚನೆಯನ್ನು ನೀಡ್ತಾ ಇದ್ದಾರೆ. ಹಾಗೆ ನಿಮ್ಮ ಹಳೆಯ ಜೀವನದ ಕಷ್ಟಗಳಾಗಿರ್ಬೋದು, ಇಲ್ಲ ಈಗ ಸಿಕ್ಕಿರುವ ಹೊಸ ಅವಕಾಶಗಳು ಈ ಸಮಯದಲ್ಲಿ ನಿಮ್ಮನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಅಭೂತಪೂರ್ಣ ಪರಿವರ್ತನೆಯೊಂದಿಗೆ ಮುಂದೆ ಸಾಗಲಿಕ್ಕೆ ಎಲ್ಲ ರೀತಿಯಲ್ಲೂ ದಾರಿಯನ್ನು ತೆರೆದುಕೊಡ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಅನ್ನುವ ರೀತಿಯ ಒಂದು ಮೆಸೇಜ್ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ. ಅದರ ಪ್ರಕಾರವೇ ನೀವು ಪರಿವರ್ತನೆಗಳನ್ನು ಕೂಡ ನಿಮ್ಮ ಜೀವನದಲ್ಲಿ ತಂದುಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಕೆಲವು ವ್ಯಕ್ತಿಗಳು ದೂರವಾಗ್ತಾ ಇದ್ದಾರೆ. ಆ ನೋವು ನಿಮ್ಮನ್ನು ಕಾಡ್ತಾ ಇರ್ಬೋದು, ಆದರೆ ಅದು ಬದಲಾವಣೆ ಆಗುವ ಸಮಯವಾಗಿತ್ತು. ಅಂದರೆ ಅದು ಒಂದು ಕರ್ಮದ ಫಲವಾಗಿತ್ತು, ಅದು ನಿಮಗೆ ಸಿಗಲೇಬೇಕಾಗಿತ್ತು. ಹಾಗಾಗಿ ಈಗ ಈ ಸಮಯದಲ್ಲಿ ಅದೇ ಯೋಚನೆಯೊಂದಿಗೆ ನೀವು ಈ ನಿಮ್ಮ ಜೀವನವನ್ನು ನಿಲ್ಲಿಸ್ಕೊಳ್ಳೋದಲ್ಲ, ನಿಮ್ಮ ಜೀವನ ಮುಂದುವರಿಲೇಬೇಕು. ನಿಮ್ಮ ಕರ್ತವ್ಯಗಳನ್ನು, ನಿಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸುವ ಸಮಯ ಶುರುವಾಗಿದೆ ಅನ್ನೋ ರೀತಿಲಿ ಇಲ್ಲಿ ನೀವೇ ನಿಮಗೆ ಸ್ಫೂರ್ತಿಯಾಗಿ ನಿಲ್ಲಬೇಕು ಅನ್ನೋ ರೀತಿಲಿ ಸಂದೇಶ ಸಿಗ್ತಾ ಇದೆ. ಕೆಲವೊಂದು ಸಾರಿ ನಿಮ್ಮ ಕುಟುಂಬದವರೇ ನಿಮ್ಮನ್ನು ಅವಹೇಳನ ಮಾಡಿದರು, ಆದರೆ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಒಂದು ಒಳ್ಳೆಯ ಪರಿವರ್ತನೆಯನ್ನು ಕಂಡು, ಹಾಗೆ ಕೆಲಸ ಮತ್ತು ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಕಂಡು ನಿಮ್ಮ ಕುಟುಂಬದವರೇ ನಿಮಗೆ ಈ ಸಮಯದಲ್ಲಿ ಬೆಂಬಲ ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಪರಿವರ್ತನೆ ಅನ್ನೋದು ಜಗದ ನಿಯಮ ಅನ್ನೋ ರೀತಿಲಿ ವಾಸ್ತವ ಸತ್ಯಗಳನ್ನು ಅರ್ಥ ಮಾಡಿಕೊಂಡು ನೀವು ಮುಂದೆ ಸಾಗಲೇಬೇಕು. ಆವಾಗ ಹಾಗೆ ಮಾಡಿದ್ರು, ಇವಾಗ ಹೀಗೆ ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ತರ್ಕ ಮಾಡೋದಕ್ಕಿಂತ ಅದೊಂದು ಪಾಠ ಆಗಿತ್ತು, ಈಗ ನನ್ನ ಕರ್ತವ್ಯಗಳನ್ನು ನಾನು ಸರಿಯಾದ ರೀತಿಯಲ್ಲಿ ನಿಭಾಯಿಸ್ಕೊಂಡು ನಾನು ಮುಂದೆ ಸಾಗೋಣ ಅನ್ನೋ ರೀತಿಲಿ ನೀವು ಒಂದು ಒಳ್ಳೆಯ ಪರಿವರ್ತನೆಯೊಂದಿಗೆ ಒಂದು ವಿಶ್ವಾಸದ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಖಂಡಿತವಾಗಿಯೂ ಆ ಹೆಜ್ಜೆ ಹಾಗೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ನಿಮಗೆ ಸಫಲತೆಯನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲೇ ಕೊಡ್ತೇವೆ ಹೊರತು ಯಾವಾಗಲೂ ಕೂಡ ನೀವು ಹಿಂತಿರುಗಿ ಮತ್ತೆ ನಿಮ್ಮ ಕಷ್ಟಗಳನ್ನಾಗಿರ್ಬೋದು, ಕೆಟ್ಟ ದಿನಗಳನ್ನಾಗಿರ್ಬೋದು ನೋಡುವಂತೆ ಮಾಡೋದಿಲ್ಲ. ಹಾಗಾಗಿ ಯಾರು ಏನೋ ಅಂದ್ಕೊಳ್ತಾ ಇದ್ದಾರೆ, ಅಂದಿದ್ದಾರೆ ಅನ್ನೋದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ದೆ ಅದನ್ನು ಬಿಟ್ಬಿಟ್ಟು ಅವ್ರಿಗೆ ನನಗೆ ಒಂದು ಕಾಲದಲ್ಲಿ ಪ್ರೇರಣೆ ಆಗಿದ್ದರು, ಪಾಠವಾಗಿದ್ರು ಅನ್ನೋ ರೀತಿಲಿ ಅವರನ್ನು ಕೂಡ ಒಂದು ಒಳ್ಳೆಯ ರೀತಿಲಿ ನೆನೆಸ್ಕೊಂಡು ಮುಂದೆ ಸಾಗಬೇಕು. ಯಾಕಂದರೆ ಅವರೇನೋ ಮಾಡಿದರು, ಅವರೇನೋ ಕೊಟ್ಟಿದ್ರು ಅಂತೇಳಿ ಅದನ್ನು ನೀವು ಈ ಸಮಯದಲ್ಲಿ ಕೊಡೋಕ್ಕೆ ಹೋದರೆ ಅವರಿಗೂ ನಿಮಗೂ ಯಾವುದೇ ರೀತಿ ವ್ಯತ್ಯಾಸ ಇರೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಮತ್ತೆ ಈಗ ಒಂದು ಒಳ್ಳೆಯ ಪರಿವರ್ತನೆಯನ್ನು ತಂದ್ಕೊಂಡಿದ್ದೀರ, ಆದರೆ ಮತ್ತೆ ಅವರ ರೀತಿಯ ಯೋಚನೆಗಳನ್ನು ಮಾಡಿದರೆ ನೀವು ಮತ್ತೆ ಕರ್ಮದ ಸುಳಿಗೆ ಸಿಕ್ಕಾಕೊಳ್ತೀರಾ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ಈಗಿನ್ನೂ ಒಂದು ಹಳೆಯ ಕರ್ಮದ ಒಂದು ಸುಳಿಯಿಂದ ನೀವು ಮುಕ್ತಿಯನ್ನು ಹೊಂದಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳು ಕಂಡಿದ್ದಾವೆ. ಹಾಗೆ ಈ ಸಮಯದ ಒಂದು ಪರಿವರ್ತನೆಯ ಪ್ರಕಾರ ನಿಮ್ಮ ಜೀವನದಲ್ಲಿ ಒಂದು ಸಹನೆ ಮತ್ತು ಶ್ರಮದಿಂದ ನೀವು ಮಹತ್ತರವಾದ ಒಂದು ಸಾಧನೆಯನ್ನು ಮಾಡ್ತೀರಾ. ಈಗ ಮಾಡಿದ ನಿಮ್ಮ ಒಂದು ಒಳ್ಳೆಯ ಪ್ರಾಮಾಣಿಕ ಪ್ರಯತ್ನಗಳು ಮುಂದೆ ದೀರ್ಘಕಾಲದ ಫಲವನ್ನು ಕೊಡ್ತವೆ. ಧೈರ್ಯವನ್ನು ಮನಸ್ಸಲ್ಲಿ ಶಾಶ್ವತವಾಗಿ ಇಟ್ಕೊಳ್ಳಿ. ಹಾಗೆ ಶ್ರಮದಲ್ಲಿ ನೀವು ಪ್ರಾಮಾಣಿಕ ಪ್ರಯತ್ನದಿಂದ ಮುಂದುವರಿರಿ. ಆ ಶ್ರಮ ಯಾವತ್ತಿಗೂ ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಸಂದೇಶ ಸಿಗ್ತಾ ಇದೆ. ಹಾಗೆ ಈ ಸಮಯದಲ್ಲಿ ನೀವು ಕೆಲವೊಂದು ವಿಚಾರಗಳಲ್ಲಿ ಯಾರದ್ದೋ ಒಂದು ಬೆಂಬಲವನ್ನು ಬಯಸ್ತಾ ಇದ್ದೀರಾ, ಸಹಕಾರವನ್ನು ಬಯಸ್ತಾ ಇದ್ದೀರಾ, ಸಹಾಯವನ್ನು ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅದರಲ್ಲಿ ಪರಿವರ್ತನೆ ಸಿಗುತ್ತೆ. ನೀವು ಅಂದ್ಕೊಂಡ ರೀತಿಲಿ ನಿಮಗೆ ಕೆಲವರಿಂದ ಸಹಾಯ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಂಬಿಕೆ ದೃಢವಾಗಿರಲಿ. ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳೇ ನಿಮ್ಮನ್ನು ಒಂದು ಉತ್ತಮವಾದ ದಡ ಸೇರಿಸಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ನಡೆಸ್ತಾ ಇದ್ದಾವೆ. ಹಾಗೆ ಈ ಸಮಯದಲ್ಲಿ ನಿಮ್ಮಲ್ಲಿರುವ ಒಂದು ಕಲೆಗಳು ಒಂದು ಹೊಸ ಆರಂಭವನ್ನು ಕೊಡ್ತಾ ಇದ್ದಾವೆ. ಅಂದರೆ ಶಿಕ್ಷಣ ವೃತ್ತಿಯಲ್ಲಾಗಿರ್ಬೋದು, ಇಲ್ಲ ಒಂದು ಭರತನಾಟ್ಯ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಅದರಲ್ಲಿ ಒಂದು ಉನ್ನತವಾದ ಪರಿವರ್ತನೆ ಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಬಿಸ್ನೆಸ್ ಮೈಂಡಲ್ಲಿ ಯಾವುದೋ ರೀತಿಯಲ್ಲಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಆ ಎಲ್ಲ ಒಂದು ಹೊಸ ಆರಂಭಗಳು ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನಿಮಗೆ ಪರಿಪೂರ್ಣತೆಯನ್ನು ತಂದುಕೊಡ್ತವೆ. ಹಾಗಾಗಿ ಈ ಸಮಯದಲ್ಲಿ ಕೆಲವು ಕರ್ಮಗಳನ್ನು ಕಳ್ಕೊಳ್ಬೇಕು. ಹಾಗೆ ನಿಮ್ಮ ರಾಶಿಯಲ್ಲಿ ಒಂದು ಶನಿ ಬಂದಿದ್ದಾರೆ ಇಲ್ಲ ರಾಹು ಬಂದಿದ್ದಾರೆ ಅಂದರೆ ಖಂಡಿತವಾಗಿ ಇಲ್ಲಿ ನಿಮಗೆ ಒಂದು ಶಿಸ್ತನ್ನು ಕಲಿಯುವ ಸಮಯ ಶುರುವಾಗಿದೆ ಅಂತೇಳಿ ನೀವು ಅಂದ್ಕೊಳ್ಬೇಕು. ಈ ಹೋರಾಟದಲ್ಲೂ ಕೂಡ ನೀವೊಂದು ಒಳ್ಳೆಯ ಪರಿವರ್ತನೆಯನ್ನು ಕಂಡುಕೊಳ್ತೀರಾ. ಆ ರೀತಿಯ ಒಂದು ಕರ್ಮದ ಉದ್ದೇಶವನ್ನು ಈಗಾಗಲೇ ನೀವು ಹೊಂದಿದ್ದೀರಾ. ಅಂದರೆ ನಿಮ್ಮ ಒಂದು ಒಳ್ಳೆಯ ಅಭ್ಯಾಸಗಳಾಗಿರ್ಬೋದು, ಹವ್ಯಾಸಗಳಾಗಿರ್ಬೋದು, ಪರಿವರ್ತನೆ ಆಗಿರ್ಬೋದು, ಸಹನೆ ಆಗಿರ್ಬೋದು, ಹಾಗೆ ನಿಮ್ಮಲ್ಲಿರುವ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ, ಹಾಗೆ ಮನುಷ್ಯತ್ವ, ಮಾನವೀಯತೆಗಳು ನಿಮ್ಮ ಜೀವನದಲ್ಲಿ ಒಂದು ಹೊಸ ಆರಂಭವನ್ನು ನೀವು ಬಯಸಿದಂತೆ ಶುರು ಮಾಡಲಿಕ್ಕೆ ಎಲ್ಲ ರೀತಿಯ ಸಿದ್ಧ ನಡೆಸುತ್ತಿವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಬಹಳ ಬೇಗನೆ ಒಂದು ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನದ ಶ್ರಮದಿಂದ ಒಂದು ಮಹತ್ತರವಾದ ಸಾಧನೆಯನ್ನು ಮಾಡ್ತೀರಾ. ಈಗ ನೀವು ಮಾಡಿದ ಪ್ರಯತ್ನಗಳು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಫಲವನ್ನು ತಂದುಕೊಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಗುರುವಿನ ಆದೇಶ ಸಿಗ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ಮೊದಲ ಆಯುಧವಾಗಿದೆ. ಹಾಗಾಗಿ ನಿಮ್ಮಲ್ಲಿರುವ ಭಯವನ್ನು ಬಿಡಿ. ಹೊಸ ಅವಕಾಶಗಳು, ಹೊಸ ಪರಿವರ್ತನೆಗಳು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ತುಂಬ್ತಾ ಇದ್ದಾವೆ. ಹಾಗಾಗಿ ಅವುಗಳನ್ನು ಸ್ವೀಕರಿಸಲು ಸಿದ್ಧರಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಹೃದಯದಲ್ಲಿ ಒಂದು ಪ್ರೀತಿ ಇದೆ, ಹಾಗೆ ಕರುಣೆ ಇದೆ. ಅದು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಂದು ನಿಮ್ಮ ಹಳೆಯ ತಪ್ಪುಗಳನ್ನಾಗಿರ್ಬೋದು, ಕೆಟ್ಟ ಕರ್ಮಗಳನ್ನಾಗಿರ್ಬೋದು ಕ್ಷಮಿಸುವಂತೆ ಮಾಡ್ತಾ ಇದೆ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಹೆಜ್ಜೆ ಹಾಕಿ ಯಾವ ವಿಚಾರದಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಬಯಸ್ತಾ ಇದ್ದೀರೋ ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಕಂಡ ಕನಸುಗಳು ಖಂಡಿತವಾಗಿಯೂ ಸಣ್ಣವಲ್ಲ, ಅವು ದೊಡ್ಡವಾಗಿದ್ದಾವೆ. ಹಾಗಾಗಿ ದಿನನಿತ್ಯ ಧ್ಯಾನ ಮಾಡಿ, ಅವುಗಳ ಬಗ್ಗೆ ಮ್ಯಾನಿಫೆಸ್ಟ್ ಮಾಡಿ, ಹಾಗೆ ಕರ್ಮದ ಉದ್ದೇಶವನ್ನು ಶುದ್ಧಗೊಳಿಸ್ತಾ ಹೋಗಿ. ಇವೆಲ್ಲ ಒಂದು ಪರಿವರ್ತನೆಗಳು ನಿಮ್ಮ ಜೀವನದಲ್ಲಿ ನೀವು ಏನು ಪಡಿಬೇಕು ಅಂತೇಳಿ ಅಂದ್ಕೊಂಡಿದ್ರೋ ಅದನ್ನು ತಾನಾಗಿ ಆಕರ್ಷಣೆ ಮಾಡಿಕೊಳ್ಳಲ್ಲಿ ಸಹಾಯ ಮಾಡ್ತೇವೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ವಿಚಾರ ಸಿಗ್ತದೆ. ಹಾಗೆ ನಿಮ್ಮೊಳಗಿನ ಒಂದು ನಾಯಕನನ್ನು ಹೊರತರುವ ಸಮಯವೇ ಆಗಿದೆ. ಅಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ನಾಯಕ ಅಂತ ಇರ್ತಾರೆ. ಅಂದರೆ ಆ ಸಮಯ, ಅಂದರೆ ಆ ನಾಯಕನನ್ನು ಹೊರತರುವ ಸಮಯ ಇದೇ ಆಗಿದೆ. ಖಂಡಿತವಾಗಿಯೂ ನೀವು ಯಾವ ಕೆಲಸದಲ್ಲಿ ಶ್ರಮವನ್ನು ಪಡ್ತಾ ಇದ್ದೀರಲ್ಲ ಅದರಲ್ಲಿ ಫಲ ಖಚಿತವಾಗಿದೆ, ಅಂದರೆ ಖಂಡಿತವಾಗಿಯೂ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವು ಸಂಬಂಧಗಳಲ್ಲಿ ಕೆಲವು ಸ್ಪಷ್ಟತೆಯ ವಿಚಾರಗಳು ನಿಮಗೆ ತಿಳಿದು ಬರ್ತವೆ. ಇದರಿಂದ ಹೊಸ ನಿರ್ಧಾರಗಳನ್ನು ತಗೊಳ್ತೀರಾ. ಹಣದ ವಿಷಯದಲ್ಲಿ ಈ ಸಮಯದಲ್ಲಿ ಗುರುವು ನಿಮಗೆ ಸಹಾಯ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಈ ಸಮಯದಲ್ಲಿ ಕಲಿಕೆಯಲ್ಲಿಯೂ ಕೂಡ ನಿಮ್ಮ ಜ್ಞಾನ ಹೆಚ್ಚಾಗತ್ತೆ. ಹಾಗೆ ಜೀವನದಲ್ಲಿ ಒಳ್ಳೆಯ ಗುರು ಅಥವಾ ಮಾರ್ಗದರ್ಶಕ ಸಿಗುವ ಸಾಧ್ಯತೆ ಇದೆ. ಅಂದರೆ ಈಗ ನೀವು ಗುರುವಿನಲ್ಲಿ ಶರಣಾಗಿದ್ದೀರ. ಆದರೆ ನೀವು ಯಾವ ಒಂದು ಸಾಧನೆ ಮಾಡಬೇಕು ಅಂತ ಇದ್ದರೆ, ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತಿದ್ರೆ ಅಲ್ಲಿ ನಿಮಗೆ ಮಧ್ಯದಲ್ಲಿ ಒಬ್ಬರು ಗುರುವು ಎದುರಾಗ್ತಾರೆ. ಈ ಸಮಯದಲ್ಲಿ ನೀವು ಮಾಡಿರುವ ಒಂದು ಸಂಕಲ್ಪ ಆಗಿರ್ಬೋದು, ಒಂದು ಪ್ರಾರ್ಥನೆ ಆಗಿರ್ಬೋದು, ನಿಮ್ಮ ಶಕ್ತಿಯನ್ನು ದ್ವಿಗುಣಗೊಳಿಸ್ತಾ ಇದೆ. ಅಂದರೆ ನಿಮ್ಮಲ್ಲಿ ಒಂದು ಬಲ ಬರ್ತಾ ಇದೆ, ಹಾಗೆ ಭಯ ಅನ್ನೋದು ದೂರ ಆಗ್ತಾ ಇದೆ, ಹಾಗೆ ನಿಮ್ಮ ಸಹನೆ ಹೆಚ್ಚುತ್ತಾ ಇದೆ, ಹಾಗೆ ಜೀವನದಲ್ಲಿ ಒಂದು ಹೊಸ ಬೆಳಕನ್ನು ನಾನು ಕಂಡುಕೊಳ್ತೀನಿ ಗುರುವಿನ ಆಶೀರ್ವಾದದಿಂದ ಅನ್ನೋ ರೀತಿಲಿ ಒಂದು ಭವಿಷ್ಯದ ಕನಸನ್ನು ಕಾಣ್ತಾ ಇದ್ದೀರಾ. ಖಂಡಿತವಾಗಿಯೂ ಅದು ಸತ್ಯವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಹೆಚ್ಚು ಕಾಳಜಿಯನ್ನು ಈ ಸಮಯದಲ್ಲಿ ನೀವು ವಹಿಸ್ತಾ ಇದ್ದೀರಾ. ಇದು ಕೂಡ ತುಂಬ ಒಳ್ಳೆಯ ಗ್ರೋತ್ ಅನ್ನೋ ರೀತಿಲಿ ಇಲ್ಲಿ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. ಹಾಗೆ ನಿಮ್ಮ ನಕಾರಾತ್ಮಕ ಆಲೋಚನೆಗಳನ್ನು ಕೂಡ ನೀವು ದೂರ ಇಡ್ತಾ ಇರೋದ್ರಿಂದ ಬೇಗನೆ ನಿಮ್ಮ ದೈಹಿಕ ಮಾನಸಿಕ ಸ್ಥಿತಿಗತಿಗಳು ಸುಧಾರಣೆಯನ್ನು ಕಾಣ್ತವೆ. ಈ ನಿಟ್ಟಿನಲ್ಲಿ ನೀವು ಹೋರಾಟವನ್ನು ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ದೈವಶಕ್ತಿಗಳ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಕನಸುಗಳನ್ನು ನೀವು ಕಂಡುಕೊಳ್ಳಲು, ಅಂದರೆ ಆ ಕನಸುಗಳನ್ನು ಸಾಕಾರಗೊಳಿಸಿಕೊಳ್ಳಲು ನಿಮ್ಮನ್ನು ಹೆಜ್ಜೆ ಇಡುವಂತೆ ನಿಮ್ಮಲ್ಲಿ ಒಂದು ಧೈರ್ಯ ಆತ್ಮವಿಶ್ವಾಸವನ್ನು ತುಂಬ್ತಾ ಇದ್ದಾವೆ ಅನ್ನೋ ರೀತಿಲಿ. ಅಂದರೆ ಇಷ್ಟೆಲ್ಲ ಒಂದು ದಿನಗಳಲ್ಲಿ ನೀವು ಏನು ಶ್ರಮ ಪಟ್ಟಿದ್ದೀರಲ್ಲ ಒಂದು ಫಲ ಬೇಕು ಅಂತೇಳಿ, ಅದರಲ್ಲಿ ನಿಮಗೆ ಪರಿವರ್ತನೆ ಸಿಗುತ್ತೆ. ಹಾಗೆ ಕೆಲವು ಸಂದರ್ಭದಲ್ಲಿ ನಿಮ್ಮ ಕುಟುಂಬದಲ್ಲಿ ಒಂದು ಸಂತೋಷದ ಬೆಳಕು ಹರಡ್ತಾ ಇದೆ, ಅದನ್ನು ಕಂಡು ನೀವು ನಿಮ್ಮ ಜೀವನದಲ್ಲಿ ಒಂದು ಭರವಸೆಯನ್ನು ಮೂಡಿಸ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಶಾಂತಿ ಮತ್ತು ಸಮಾಧಾನ ಹೆಚ್ಚಾಗ್ತಾ ಇದೆ. ನಿಮ್ಮ ಬೆಳವಣಿಗೆಗೆ ದಾರಿ ಕೂಡ ಅದು ತಂದುಕೊಳ್ಳುವಂತೆ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಬೇರೆ ಊರಿಗೆ ಒಂದು ಕೆಲಸವನ್ನು ಅರಸಿ ಹೋಗಬೇಕು ಅಂತೇಳಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ, ಖಂಡಿತವಾಗಿಯೂ ಅದು ಒಳ್ಳೆಯ ನಿರ್ಧಾರ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕೆಲವೊಂದು ಪಾಠಗಳನ್ನು ಕಲಿಯುವ ಸಂದರ್ಭ ಬರುತ್ತೆ. ಹಾಗೆ ಅಲ್ಲಿ ಸುತ್ತಮುತ್ತ ವಾತಾವರಣವನ್ನು ನೀವು ಗ್ರಹಿಸಿಕೊಳ್ತೀರಾ, ಅಂದರೆ ಪ್ರಪಂಚ ಜ್ಞಾನ ಬೆಳೆಯುತ್ತೆ. ಅದರಿಂದ ನೀವು ಕೆಲವು ಪಾಠಗಳನ್ನು ಕಲಿತೀರಾ. ಮುಂದೆ ನಿಮ್ಮ ಒಂದು ಯೋಜನೆ ಏನಿದೆಯಲ್ಲ, ನಿಮ್ಮ ಕನಸುಗಳನ್ನು ಸಾಕಾರ ಮಾಡಿಸ್ಕೊಳ್ಳಲ್ಲಿ ಅದರಲ್ಲಿ ನಿಮಗೆ ಸಕ್ಷಮತೆ ಮೂಡುತ್ತೆ. ಅಂದರೆ ಕೆಲವೊಂದು ಸಾರಿ ಕೆಲವು ಪಾಠಗಳನ್ನು ಕಲಿತ ಮೇಲೆಯೇ, ಇಲ್ಲ ಒಂದು ವಿಚಾರದಲ್ಲಿ ಒಂದು ಸ್ವಲ್ಪ ತಿರುಗಾಟ ಮಾಡಿದ ಮೇಲೆ ನಿಮಗೆ ಜೀವನ ಅನ್ನೋದು ಏನು ಅಂತೇಳಿ ಅರ್ಥ ಆಗುತ್ತೆ. ಅದರ ಮೊದಲ ಹೆಜ್ಜೆಯನ್ನು ನೀವು ಇಡ್ತಾ ಇದ್ದೀರಾ. ಈ ಸಮಯದ ಎನರ್ಜಿ ಪ್ರಕಾರ ಕೆಲವು ಕಣ್ಣುಗಳು ನಿಮ್ಮನ್ನು ಗ್ರಹಿಸ್ತಾ ಇದ್ದಾವೆ, ಅಂದರೆ ನೋಡ್ತಾ ಇದ್ದಾವೆ. ಅಂದರೆ ನಿಮ್ಮ ಒಂದು ಒಳ್ಳೆಯ ಪರಿವರ್ತನೆ ಆಗಿರ್ಬೋದು, ಇಲ್ಲ ನಿಮ್ಮಲ್ಲಿ ಮೂಡಿರುವ ಧೈರ್ಯ ಆಗಿರ್ಬೋದು, ಹಾಗೆ ನೀವು ಯಾವ ಮುಂದಿನ ಹೆಜ್ಜೆಯನ್ನು ಇಡ್ತಾ ಇದ್ದೀರಾ ಅನ್ನೋದನ್ನು ಗ್ರಹಿಸ್ತಾ ಇದ್ದೇವೆ. ಹಾಗಾಗಿ ಆ ಕೆಟ್ಟ ಕಣ್ಣಿನ ದೃಷ್ಟಿಯಿಂದ ನೀವು ತಪ್ಪಿಸಿಕೊಳ್ಳುವುದು ಅತ್ಯಗತ್ಯವಾಗಿದೆ. ಹಾಗಾಗಿ ಇಲ್ಲಿ ನಿಮ್ಮ ಮನೆಯಲ್ಲಿ ಬೆಳಗ್ಗೆ ಸಂಜೆ ಪ್ರತಿನಿತ್ಯ ದೀಪಾರಾಧನೆಯನ್ನು ಮಾಡಿ. ಈ ದೀಪಾರಾಧನೆ ಅಂದರೆ ಅವರ ಒಂದು ನಕಾರಾತ್ಮಕ ಕತ್ತಲನ್ನು ಓಡಿಸುತ್ತೆ. ಹಾಗೆ ಆ ದೀಪದ ಬೆಳಕು ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮನ್ನು ಒಂದು ಒಳ್ಳೆಯ ಸಕಾರಾತ್ಮಕ ಯೋಜನೆಗಳಿಂದ ನೀವು ಆವೃತವಾಗಿ ಇಟ್ಕೊಳ್ಳೇಬೇಕು. ಯಾವುದೇ ರೀತಿ ಒಂದು ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬೀಳ್ತಾ ಇದೆ ಅಂತೇಳಿ ನೀವು ಯಾವತ್ತಿಗೂ ಕುಗ್ಗಬಾರ್ದು, ದುರ್ಬಲತೆಯಿಂದ ಯೋಚಿಸಬಾರ್ದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ವಾರಕ್ಕೊಮ್ಮೆ ಅಂದರೆ ಗುರುವಾರ ಆಗಿರ್ಬೋದು, ಭಾನುವಾರ ಆಗಿರ್ಬೋದು, ನೀವು ಒಂದು ಸ್ವಲ್ಪ ಒಂದು ಟಬ್ಬಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪನ್ನು, ಒಂದು ಹಿಡಿ ಕಲ್ಲುಪ್ಪನ್ನು ಹಾಕ್ಕೊಂಡು ಅದರಿಂದ ನೀವು ಕೈ ಕಾಲುಗಳನ್ನು ತೊಳ್ಕೊಳ್ಬೇಕು. ಇದರಿಂದ ನಿಮ್ಮ ಮೇಲೆ ಬಿದ್ದಿರುವ ಒಂದು ನಕಾರಾತ್ಮಕ ಎನರ್ಜಿಯ ಪ್ರಭಾವ ತಗ್ತಾ ಹೋಗುತ್ತೆ, ಅಂದರೆ ರಿಮೂವ್ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ನಿಮ್ಮನ್ನೇ ನೀವು ಆಗಾಗ ಕ್ಲೈನ್ಸಿಂಗ್ ಮಾಡ್ಕೊಳ್ಬೇಕು. ಈ ರೀತಿ ಒಂದು ಟಾಕ್ಸಿನ್ ಅಂದರೆ ದೂರ ಆಗಲಿಕ್ಕೆ, ಅಂದರೆ ಒಂದು ವಿಷಕಾರಿಯಾದ ಒಂದು ನಕಾರಾತ್ಮಕ ಎನರ್ಜಿಗಳು ನಿಮ್ಮ ಮೇಲೆ ಬಿದ್ದರೂ ಕೂಡ ಅದರ ಪ್ರಭಾವ ಈ ಪರಿಹಾರದಿಂದ ದೂರವಾಗುತ್ತೆ. ಹಾಗೆ ಬಾಬಾರವರ ಮಂತ್ರವನ್ನು ಜಪ ಮಾಡಿ, ಹಾಗೆ ನಿಮ್ಮ ಇಷ್ಟ ದೇವರ ಮಂತ್ರವನ್ನು ಕೂಡ ಜಪ ಮಾಡ್ತಾ ಹೋಗಿ. ಖಂಡಿತವಾಗಿಯೂ ನಿಮ್ಮ ಮನಸ್ಸು ಶುದ್ಧವಾಗೋದ್ರ ಜೊತೆಗೆ ನಿಮ್ಮ ಸುತ್ತ ಇರುವ ಒಂದು ವಾತಾವರಣ ಕೂಡ ಶುದ್ಧವಾಗ್ತಾ ಹೋಗುತ್ತೆ. ಹಾಗೆ ಒಂದು ರಕ್ಷಣೆ ಕೂಡ ಅದು ನಿಮಗೆ ಸಿಗ್ತಾ ಹೋಗುತ್ತೆ. ಇದು ಒಂದು ನೈಸರ್ಗಿಕವಾದ ಚಿಕಿತ್ಸೆ ಆಗಿದೆ. ಅಂದರೆ ನೈಸರ್ಗಿಕವಾಗಿ ನಿಮ್ಮ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಹಾಗೆ ದುಡ್ಡು ಕೊಟ್ಟೇ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋ ಹಾಗಿಲ್ಲ. ಹಾಗಾಗಿದ್ರೆ ಇಲ್ಲಿ ಸಮಸ್ಯೆಗಳೇ ಇರ್ತಾ ಇರಲಿಲ್ಲ. ಅರ್ಥ ಮಾಡ್ಕೊಳ್ಳಿ. ಯಾರಿಗೋ 1 ಲಕ್ಷ ಕೊಟ್ಟೆ, 50,000 ಕೊಟ್ಟೆ, ಇಲ್ಲ 2 ಲಕ್ಷ ಕೊಟ್ಟೆ ನನ್ನ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ ಅಂತ ಹೇಳಿ, ಇಲ್ಲ ನನ್ನ ಸಂಬಂಧಗಳು, ಇಲ್ಲ ಪ್ರೀತಿಯ ವಿಚಾರಗಳಲ್ಲಿ, ವೈಯಕ್ತಿಕ ವಿಚಾರಗಳಲ್ಲಿ ಸುಧಾರಣೆಯನ್ನು ತಂದುಕೊಡ್ತಾರೆ ಅನ್ನೋ ರೀತಿಲಿ ಗಾಳಿ ಮಾತುಗಳಿಗೆ ನೀವು ಕಿವಿ ಕೊಡೋದು ಬೇಡ. ಅಂದರೆ ಆತುರ ನಿರ್ಧಾರಗಳನ್ನು ಕೆಲವರು ತಗೊಳ್ತಾ ಇದ್ದೀರಾ. ಅಂದರೆ ಬೇಗನೆ ಪರಿವರ್ತನೆ ಸಿಗಲಿ, ಬೇಗನೆ ಪ್ರೀತಿ ಸಿಗಲಿ, ಇಲ್ಲ ಬೇಗನೆ ಸಂಬಂಧಗಳು ಸರಿಯಾಗಲಿ ಅಂತೇಳಿ ಈ ರೀತಿಯ ಒಂದು ಮೋಸಕ್ಕೆ ಒಳಗಾಗಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಗುರುವಿನಲ್ಲಿ ನಂಬಿಕೆ ಇಡಿ, ದೈವದ ಮೊರೆ ಹೋಗಿ, ಅವರೇ ನಿಮಗೆ ಪರಿವರ್ತನೆಯನ್ನು ತಂದುಕೊಡ್ತಾರೆ. ಯಾಕಂದರೆ ನಿಮ್ಮ ಸೃಷ್ಟಿಕರ್ತರು ಅವರೇ ಆಗಿದ್ದಾರೆ. ನಿಮ್ಮ ಮುಂದಿನ ಜೀವನ ಭವಿಷ್ಯದ ಯೋಜನೆಯನ್ನು ಅವರೇ ಮಾಡಿದ್ದಾರೆ. ಅದರ ಆಧಾರದ ಮೇಲೆಯೇ ನಿಮ್ಮ ಕರ್ಮಗಳನ್ನು ಸರಿಪಡಿಸಿ ಆ ಕರ್ಮಗಳ ಆಧಾರದ ಮೇಲೆ ನಿಮಗೆ ಏನು ದಕ್ಕಬೇಕು ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಗುರುವಿನಲ್ಲಿ, ದೈವದಲ್ಲಿ ವಿಶ್ವಾಸವಿಡಿ, ಜನರ ಮೇಲಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಒಳ್ಳೆಯ ಆಲೋಚನೆಗಳನ್ನು ನೀವು ಬೆಳೆಸ್ಕೊಂಡಷ್ಟು ನಿಮ್ಮ ಜೀವನದಲ್ಲಿ ಒಂದು ನಕಾರಾತ್ಮಕತೆಯನ್ನು ದೂರವಾಗುತ್ತೆ. ಹಾಗೆ ಸಕಾರಾತ್ಮಕ ಶಕ್ತಿಗಳು ನಿಮ್ಮನ್ನು ಬಲಗೊಳಿಸೋದ್ರ ಜೊತೆಗೆ ನಿಮ್ಮ ಸಂಬಂಧಗಳಲ್ಲೂ ಕೂಡ ಪರಿವರ್ತನೆಯನ್ನು ತಂದುಕೊಡ್ತವೆ. ಹಾಗೆ ಕತ್ತಲೆಯಲ್ಲೂ ಕೂಡ ನೀವು ಭಯವಿಲ್ಲದೆ ನಡೀತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕೆಲವೊಂದು ಸಾರಿ ನಿಮ್ಮಲ್ಲಿ ಮೂಡಿರುವ ನಿರಾಸೆ ಆಗಿರ್ಬೋದು, ದಕ್ಕದೇ ಇರುವ ವಿಚಾರಗಳಾಗಿರ್ಬೋದು, ನಿಮ್ಮಿಂದ ಕೆಲವು ತಪ್ಪು ನಿರ್ಧಾರಗಳನ್ನು ತಗೊಳ್ಳುವಂತೆ ಮಾಡಿದೆ, ಇಲ್ಲ ಅಂತಲ್ಲ. ಆದರೆ ಪಶ್ಚಾತ್ತಾಪ ಪಡ್ತಾ ಇದ್ದೀರಾ, ಒಂದು ಪಶ್ಚಾತ್ತಾಪದೊಂದಿಗೆ ಗುರುವಿನಲ್ಲಿ ಶರಣಾಗಿದ್ದೀರಾ, ಪರಿವರ್ತನೆ ಬೇಕು ಅಂತೇಳಿ. ಆ ಗುರುವು ಕರುಣಾಮಯ, ದಯಾಮಯ, ಪ್ರೇಮಮಯ ಆಗಿದ್ದಾರೆ. ಹಾಗಾಗಿ ಕ್ಷಮಿಸ್ತಾ ಇದ್ದಾರೆ. ಅವರ ಶರಣದಲ್ಲಿ ನಿಮ್ಮನ್ನು ತಗೊಂಡು ಒಂದು ಖಾಲಿ ಪುಸ್ತಕವನ್ನು ಈಗ ನಿಮ್ಮ ಕೈಲಿ ಕೊಟ್ಟಿದ್ದಾರೆ. ಅಂದರೆ ಇಷ್ಟು ಒಂದು ದಿನಗಳ ಒಂದು ಅನುಭವದ ಮೇರೆಗೆ ಕಲಿತ ಪಾಠಗಳೊಂದಿಗೆ ಜನರು ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಪಾಠಗಳನ್ನು ಕಲಿಸಿದ್ದಾರೆ, ಪರಿಸ್ಥಿತಿಗಳಾಗಿರ್ಬೋದು, ಸಂದರ್ಭಗಳಾಗಿರ್ಬೋದು, ನಿಮ್ಮ ಕರ್ಮಗಳಾಗಿರ್ಬೋದು, ಸಂಚಿತ ಕರ್ಮಗಳಾಗಿರ್ಬೋದು, ಎಲ್ಲವೂ ನಿಮಗೆ ಯಾವೆಲ್ಲ ರೀತಿಲಿ ಒಂದು ನೋವು ಕೊಟ್ಟಿರ್ಬೋದು, ಸಂತೋಷ ಕೊಟ್ಟಿರ್ಬೋದು, ಆ ವಾಸ್ತವ ಸತ್ಯಗಳನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಇಲ್ಲಿ ಕ್ಷಮೆಯನ್ನು ಯಾಚಿಸಿ ಪಶ್ಚಾತ್ತಾಪದಿಂದ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಆ ಗುರು ಖಾಲಿ ಪುಸ್ತಕವನ್ನು ನಿಮಗೆ ಕೈ ಕೊಟ್ಟು ಈಗ ಹೇಳ್ತಾ ಇದ್ದಾರೆ, ನೀನು ಆ ಖಾಲಿ ಪುಸ್ತಕದಲ್ಲಿ ಮೊದಲನೇ ಅಧ್ಯಾಯದಿಂದ ಶುರು ಮಾಡು. ನೀನು ಯಾವ ರೀತಿ ಕರ್ಮಗಳನ್ನು ಮಾಡಬೇಕು, ಆ ಕರ್ಮಗಳ ಉದ್ದೇಶ ನಿನ್ನನ್ನು ಯಾವ ದಿಕ್ಕಿಗೆ ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿಲಿ ನೀನೇ ಬರೆದುಕೋ. ಅದರ ಸ್ವತಂತ್ರತೆಯನ್ನು ನಾನು ನೀಡಿದ್ದೀನಿ. ಇದರ ಆಧಾರದ ಮೇಲೆಯೇ ದೈವ ಬಲ ನಿನಗೆ ಸಿಗುತ್ತೆ. ಅಂದರೆ ದೇವರ ಎದುರಿಗೂ ಕೂಡ ನೀನು ನನಗೆ ಏನು ಬೇಕು ಅಂತೇಳಿ ಕೇಳುವಂತಹ ಸಕ್ಷಮತೆಯನ್ನು ಪಡ್ಕೊಳ್ತೀಯ. ಅಷ್ಟರ ಮಟ್ಟಿಗೆ ನಾನು ನಿನ್ನ ನನ್ನ ಉಪದೇಶಗಳಿಂದ ಸಕ್ಷಮನಾಗಿಸಿದ್ದೀನಿ. ವಾಸ್ತವ ಸತ್ಯಗಳನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಯಾವೆಲ್ಲ ರೀತಿಯ ಒಂದು ಕರ್ಮದ ಉದ್ದೇಶಗಳನ್ನು ಹೊಂದಿ ನೀನು ಒಳ್ಳೆಯದನ್ನು ಬಯಸ್ತೀಯೋ, ಒಳ್ಳೆಯ ಉದ್ದೇಶಗಳನ್ನು ಹೊಂದುತ್ತೀಯೋ, ಒಳ್ಳೆಯ ಆಲೋಚನೆಗಳನ್ನು ನಿನ್ನ ಮನಸ್ಸಲ್ಲಿ ಮೂಡಿಸ್ಕೊಳ್ತೀಯೋ, ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಪ್ರತಿಫಲಗಳು ಅನ್ನುವ ಸತ್ಯವನ್ನು ನೀನು ಅರ್ಥ ಮಾಡ್ಕೊಂಡಿದ್ದೀಯ. ಹಾಗಾಗಿ ಖಾಲಿ ಪುಸ್ತಕವನ್ನು ನಿನ್ನ ಕೈಗಿಟ್ಟಿದ್ದೀನಿ, ನೀನು ಮನಸ್ಸಲ್ಲಿ ಏನು ಬರುತ್ತೋ ಅದನ್ನು ಬರ್ಕೊಂಡು ಹೋಗು ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಈ ಸಮಯದಲ್ಲಿ ಈಗ ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇದೆ, ನಾನಿದನ್ನು ಒಂದು ಒಳ್ಳೆಯ ರೀತಿಲಿ ಹೊಸ ತಿರುವಿನೊಂದಿಗೆ ತಗೊಂಡು ಹೋಗಬೇಕು. ಅಂದರೆ ಕೆಟ್ಟದನ್ನು ಬಿಡಬೇಕು, ಕೆಟ್ಟ ನಿರ್ಧಾರಗಳನ್ನು ಬಿಡಬೇಕು, ಕೆಟ್ಟದನ್ನು ಬಯಸೋದನ್ನು ಬಿಡಬೇಕು. ನನ್ನ ಜೀವನ ಆಯಿತು, ಅದನ್ನು ಉತ್ತಮವಾಗಿ ತೊಗೊಂಡು ಹೋಗಬೇಕು. ನಾನು ಎಷ್ಟು ಉತ್ತಮವಾದ ಹೆಜ್ಜೆಗಳನ್ನು ಇಡ್ತಾ ಹೋಗ್ತೀನೋ ನನ್ನ ಜೀವನ, ನನ್ನ ಭವಿಷ್ಯ ಸುರಕ್ಷಿತವಾಗಿಡೋದ್ರ ಜೊತೆಗೆ ನನ್ನನ್ನು ನಂಬಿದವರ ಜೀವನ ಕೂಡ ಸುರಕ್ಷಿತವಾಗಿಡುತ್ತೆ. ಅಂದರೆ ನನ್ನ ಸುತ್ತಮುತ್ತ ಒಂದು ಸಕಾರಾತ್ಮಕ ಸೋಲ್ ಎನರ್ಜಿಯನ್ನು ನಾನು ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ನನಗೆ ಸಾಧ್ಯ ಮಾಡಿಕೊಡುತ್ತೆ. ಒಟ್ಟಾರೆಯಾಗಿ ಈಗ ವಾಸ್ತವ ಸತ್ಯವನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ, ನಾನು ಏನು ಕೊಡ್ತೀನೋ ಅದು ನನಗೆ ಮರಳಿ ಸಿಗುತ್ತೆ ಅನ್ನುವ ವಾಸ್ತವ ಸತ್ಯದ ಅರಿವು ನಿಮ್ಗಾಗಿರೋದ್ರಿಂದ ಈ ಸಮಯದಲ್ಲಿ ನೀವೊಂದು ಒಳ್ಳೆಯದನ್ನು ಅರಸಿ ಹೊರಟಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಕೈಯಲ್ಲಿ ಖಾಲಿ ಪುಸ್ತಕ ಇದೆ, ಅದರಲ್ಲಿ ಯಾವ ರೀತಿ ಎಲ್ಲ ಒಂದು ಬರ್ಕೊಳ್ಬೇಕು ಅನ್ನುವ ಒಂದು ಸ್ವತಂತ್ರತೆಯನ್ನು ಗುರುವು ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ನಿಮಗೆ ಸಿಕ್ಕಿರುವ ಒಂದು ಉಪದೇಶಗಳ ಅನುಸಾರವಾಗಿ, ಬುದ್ಧಿಯ ಅನುಸಾರವಾಗಿ ನೀವು ಅದನ್ನು ಒಂದು ಒಳ್ಳೆಯ ವಿಚಾರಗಳಿಂದ ತುಂಬಿಸ್ತೀರಾ. ಅದೇ ಒಳ್ಳೆಯ ವಿಚಾರಗಳು ನಿಮ್ಮ ಭವಿಷ್ಯ ಮತ್ತು ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಹತ್ತಿರವಾದ ವಿಚಾರಗಳಿಗೆ ಕನೆಕ್ಟ್ ಆಗಿದ್ದಾರೆ ಅನ್ನೋದಾದರೆ ಖಂಡಿತವಾಗಿಯೂ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.